ಬೆಳಿಗ್ಗೆ ಎದ್ದೆ, ಹಾಲು ಯಾರು ಮೂರ ಹೊಡಿತಾ, ಇವಾಗ ಸ್ವಲ್ಪ ಟೈಮ್ ಆಗೋಯ್ತು ಕೆಲಸಕ್ಕೆ. ಕೆಲಸ ಅಂದರೆ ಇದು ನಮ್ಮ ಹಸುದು. ಇಲ್ಲಿ ಹಾಲು ನಮ್ಮ ಅಪ್ಪ ತಗೋ ಹೋಯ್ತು. ಇದು ತಪ್ಪೆ ಎಲ್ಲ ಸುಲಿದು ಹಸು ಎಲ್ಲ ಕಟ್ಟಾಕಾಯ್ತು. ಇನ್ನೊಂದು ಹಸು ಇಲ್ಲ ಐತೆ. ಹಸು ಎಲ್ಲ ಕಟ್ಟಾಕಿ ನಾನು ರೆಡಿ ಆದೆ. ಇದೇ ಕಾಲೇಜ್ ಯೂನಿಫಾರ್ಮು, ಬಟ್ ಮೇಲ್ಗಡೆ ಸ್ವೆಟರ್ ಹಾಕಿದ್ದೀನಿ ಅಷ್ಟೇ. ಚಪಾತಿ ತಿನ್ಕೊಂಡು ಬೈಕ್ ತಗೊಂಡು ಹೊರಟೆ ಕಾಲೇಜ್ಗೆ. ಪಾರ್ಕೆಲ್ಲ ಮಾಡಿ ಕ್ಲಾಸಸ್ ಎಲ್ಲ ಕೇಳಿಸ್ಕೊಂಡು ಇಂಟರ್ ಕಾಲೇಜ್ ಕಾಂಪಿಟೇಷನ್ ಇತ್ತು ಲಂಚ್ ಟೈಮಲ್ಲಿ. ಬಾಕ್ಸ್ ತಂದಿರಲ್ಲ ಅಂದ್ಬಿಟ್ಟು ಕಾಂಪಿಟೇಷನ್ ನೋಡ್ಕೊಂಡು ಕೂತಿದ್ದೋ. ಆಮೇಲೆ ಕಾಂಪಿಟೇಷನ್ ನೋಡ್ಕೊಂಡು ಕೂತಿದ್ದೋ. ಮತ್ತು ಮನೆಗೆ ಹೋಗಿ ಊಟ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು ಆಯುಧ ಮತ್ತು ನಮ್ಮ ಬೈಕ್ ತಗೊಂಡು ಹೊಲ್ತಕ್ಕೆ ಹೊರಟೆ. ಇದೇ ಇದೇ ನಮ್ಮ ಆಯುಧ ನೋಡ್ಕೊಳ್ಳಿ. ಆಮೇಲೆ ಇದು ನಮ್ಮ ಹೊಲ. ಇಷ್ಟೊತ್ತಾಗೈತೆ ಟೈಮು. ಇಲ್ಲಿ ಏನು ಕೆಲಸ ಅಂತ ಅಂದರೆ, ಇಲ್ಲಿ ಗಿಡ ಐತಲ್ಲ, ಈ ಗಿಡ ಅದಕ್ಕೆ ಮಳೆ ನೀರು ಬಿಡಬೇಕು. ಅಂದರೆ ಬಿದ್ದಾಗ ಅದು ನೀರು ತುಂಬ್ಕೋಬೇಕು, ಅಂದರೆ ನೀರು ಚೆನ್ನಾಗಿ ಕುಡಿಬೇಕಲ್ಲ ತೆಂಗಿನ ಗಿಡ, ಅದಕ್ಕೋಸ್ಕರ ಮಾಡ್ದೋ. ಆಮೇಲೆ ಹಸು ಎಲ್ಲ ಇಟ್ಕೊಬಂದು ಹುಲ್ಲೆಲ್ಲ ಕುಯ್ಕೊಂಡು ಆರು ಮೂರಕ್ಕೆ ಹಾಲು ತಗೊಂಡು ಹೊರಟೆ. ಇದು ನನ್ನ ಜೀವನ. ಒಂಬತ್ತು ಗಂಟೆ ಆಯಿತು. ಪಾಚ್ಕಡಿ. Thank you.